ಸಾವಿರಾರು ಜನ.
ಜಾತ್ರೆನಂತೂ ನಿಮ್ಮನ್ನು ಮಾತಾಡ್ಸಕ್ಕಾಗಲ್ಲ.
ಆಗಲ್ಲ ಆಗಲ್ಲ ಆಗಲ್ಲ. ಅದೇನೋ ನನ್ನ ಮೇಲೆ ಒಂದು ಅಭಿಮಾನ ಮಾಡಿದ್ದಾರೆ, ನನಗೆ ಅದೇ ಒಂದು ನೂರಾರು ಕೋಟಿ.
ಹೌದು.
ಇದೇನು ಇವಾಗ ಮನೆಗೆ ಒಂದು ಐದಾರು ಕೋಟಿ ಬಂಡವಾಳ ಹಾಕ್ಸಿದ್ದೀನಿ, ಅದು ಏನು ನನ್ನ ಹಿಂದೆ ಹಾಕಲ್ಲ.
ಹಾ, ಅದನ್ನ ಯಾರು ನೋಡ್ಕೊಂಡ್ ಬರಲ್ಲ ಅಣ್ಣ.
ಅಲ್ಲ, ಈ ಇಲ್ಲಿ ಈ ಜಮೀನು ನನ್ನ ಮೇಲೆ ಎಳೆಯಲ್ಲ.
ಹಾ ಹಾ
ಅಲ್ಲಿ ನಮ್ಮ ತಂದೆ ಆಸ್ತಿ ಐತೆ, ನಾಲ್ಕು ಮೂರು ಜನ ಅಲ್ಲೇ ಚಿಕ್ಕಬಳ್ಳಾಪುರ ಟರ್ಮಿನಲ್ ಮೂರು ಜನ.
ಹಾ ಹಾ. ಅಣ್ಣ, ಈಗ ನಾವು ಬರ್ಬೇಕಾದ್ರೆ ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಇರೋರು ಎಲ್ಲ ಇರ್ತಾರೆ, ನಿಮ್ಮನ್ನೇ ಹುಡ್ಕೊಂಡ್ ಬರೋದಕ್ಕೆ ಕಾರಣ ಏನು?
ಇವಾಗ
ಅದು ಅದು ಅದು
ಇದೆ ಕಾಪಾಡ್ತಾ ಇರೋದು hallikaar hallikaar ಏನೋ ಒಂದು ಮನಸ್ಸು ಬಂದ್ಬಿಡ್ತು.
ಹಾ,
ಇದು ನಿಂಕ ಎಷ್ಟೇ ಖರ್ಚಾಗಲಿ ಏನೇ ಆಗಲಿ ವರ್ಷಕ್ಕೊಂದು ಐವತ್ತು ಅರವತ್ತು ಲಕ್ಷ ಕಳೀತಾನೆ. ನನ್ನ ಮಗನ ಹೆಸರು, ದೊಡ್ಡ ಮಗನ ಹೆಸರು ಕೆಂಪೇಗೌಡ.
ಹಾಂ
ಅದಕ್ಕೆ ಅವನಿಗೇನೋ ಒಂದು ಬಲ ಸಿಕ್ಬಿಡ್ತಿದ್ರಾಗ. ಈ ಬಲ ಸಿಕ್ಕಿದ್ರಕ್ಕಾಗಿ ಮುಂದುವರಿಸ್ತಾ ಇರೋನು ಕೆಂಪೇಗೌಡ.
ಅಂದ್ರೆ ಜನಗಳ ಪ್ರೀತಿ.
ಪ್ರೀತಿ ನನ್ನ ಮೇಲೆ ಜನ ಜಾಸ್ತಿ ಪ್ರೀತಿ ಮಡಗ್ಯವ್ರೆ, ಆ ಪ್ರೀತಿ ಮುಂದುವರ್ಕೊಂಡು ಹೋಗ್ತಾ ಇರಲಿ.
ಹೌದು.
ಅದು ಅಳಿಸಿದ್ದೀನಿ. ಈ ಮಾಗಡಿ ಸುತ್ತ ನಾನು ನನ್ನ ಕೈ ಎತ್ಕಟ್ಬಿಟ್ರು ಜಾಸ್ತಿ.
ಹ್ಞೂ
ಆ ಕಡೆ ಎಲ್ಲ ನಾನೇ ಅವ್ರನ್ನ ವೃದ್ಧಾಶ್ರಮ ಮಾಡಿಸಿ ಮಾಗಡಿ ಸುತ್ತು, ಈ ಕಡೆ ಸಪ್ಲಂ ಸುತ್ತು.
ಹೂವಿನ ಜೊತೆ ನಾರು ಸ್ವರ ಸೇರ್ಕೊಂತ
ಆಯ್ತು ಆಯ್ತು, ಇಲ್ಲ ಇಲ್ಲ ಇಲ್ಲ.
ಶುರು ಮಾಡಿ.
ನಮಸ್ಕಾರ. ಶ್ರೀ ಸುರಭಿ hallikaar ಗೋಶಾಲೆ. ನಾನು ಗೋಶಾಲೆ ಮಾಡಿದ್ದೀನಿ. ಆ ಗೋಶಾಲೆಯಲ್ಲಿ ನಮ್ಮದೇ ಒಂದು ಗೋ ಯಾರು ನೆಟ್ವರ್ಕ್ ಇದೆಯೋ ಗೋ ಮೇಸರು ಅಂಥವ್ರದ್ದು ಎಲ್ಲರದ್ದು ಸೇರಿ ಒಂದಷ್ಟು ವಿಡಿಯೋ ಮಾಡೋದು, ಆ ಥರದ್ದು ನೋಡಿಸ್ಬೇಕು ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ರಿ. ಅದಕ್ಕೆ ಇವತ್ತು ಮೊದಲನೇ ಸಂದರ್ಶನ ಇದು. ಅದಕ್ಕೆ ನಾವು ಮೊದಲನೇ ಸಂದರ್ಶನ ಯಾರು ಮಾಡಬೇಕು ಅಂದ್ರೆ ದೇವಸ್ಥಾನದಾಗ ಒಂದು ದೇವ್ರ ಇದನ್ನ ನೋಡಿಸ್ಬೇಕಾಯ್ತು, ಒಂದು ಪುಣ್ಯಕ್ಷೇತ್ರ ನೋಡಿಸ್ಬೇಕಾಯ್ತು ಅಂತ ನಮ್ದೊಂದು ಕಾನ್ಸೆಪ್ಟ್ ಇತ್ತು. ಅದಕ್ಕೆ ಯಾವ್ದಾವ್ದೋ ಇದನ್ನ ನೋಡೋದಲ್ಲ, ನಿಜವಾದ ಪುಣ್ಯಕ್ಷೇತ್ರ, ನಿಜವಾದ ಗೋ ಸ್ವರ್ಗ, ಗೋವಿರೋ ಕಡೆ ಸ್ವರ್ಗ ಅಂತ. ಅದಕ್ಕೆ ಹೋಗಿ ಗೋಪಾಲಕರನ್ನ, ಗೋಪಾಲಕ ಅಂದ್ರೆ ಕೃಷ್ಣನ ಅಂತ ಒಬ್ಬ ಕೃಷ್ಣನ್ ನೋಡ್ಸೋಣ ಅಂತ ಇವತ್ತು ನಾವು ಬಂದಿದ್ರಿ. ಅದಕ್ಕೆ ತೊಂಬ
ನನ್ನ ಅಭಿಮಾನಿಗಳು ಆಶೀರ್ವಾದ ಹೇಳಿ.
ಅದಕ್ಕೆ ತೊಂಬತ್ತೈದು ವರ್ಷ ನವ ಯುವಕನು ಇವತ್ತಿಗೂ ಅವ್ರಿಗೆ ಯಾವುದೇ ಥರದ್ದು ಉತ್ಸಾಹ ಕಮ್ಮಿ ಆಗೇ ಇಲ್ಲ.
ಇಲ್ಲ ಆಗಲ್ಲ,
ಗೋವು ಮೇಯಿಸ್ಬೇಕು, ಹಳ್ಳಿ ಕರ್ಮ ಸಾಕಬೇಕು, ಬೆಳಿಬೇಕು, ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋದಕ್ಕೆ ಅವ್ರಿಗೊಂದು ನಿಜವಾಗ್ಲೂ ಒಂದು ಒಳ್ಳೆ ಕಾನ್ಸೆಪ್ಟ್ ಇದೆ.
ಬೆಳಿಬೇಕು.
ಅದಕ್ಕೆ ನಾವು ಅವ್ರಿಗೆ ನಾವು ಚಿರಋಣಿಗಳು. ಅದಕ್ಕೆ ನಾನು ಎಷ್ಟೋ ಜನ ಇವ್ರನ್ನ ಯೂಟ್ಯೂಬಲ್ಲಿ ನೋಡ್ಸಿದ್ರೆ ಇವ್ರೇನು ಹೊಸದೇನಲ್ಲ. ಅದಕ್ಕೆ ನಮ್ಮದೇ ಆದ ಪ್ರಯತ್ನ ನಾವು ಮಾಡ್ತಾ ಇದ್ರಿ. ನಮಸ್ಕಾರ ನಾರಾಯಣಪ್ಪನವರೇ.
ನಮಸ್ಕಾರ ಬುದ್ಧಿ, ನಮಸ್ಕಾರ ಬುದ್ಧಿ.
ಮತ್ತೆ ನಮ್ಮ ಚಾನೆಲ್ನ ವೀಕ್ಷಕರಿಂದ ಮತ್ತೆ ಎಲ್ರೂ ನೋಡಿರ್ತೀರ, ಆ ಇವ್ರ ಹೆಸರು ಹೇಳ್ಬೇಕಾಗಿಲ್ಲ, MARAVE narayanappa ಅವರು ಅಂತೇಳಿ ನಮ್ಮ ಹಿರಿಯರು.
ಹ್ಞೂ
ಮತ್ತೆ ಅವ್ರು ಇದುವರೆಗೆ ಮೂರನೇ ತಲೆಮಾರಿನಲ್ಲೂ ಅದನ್ನ ಯಾವ ರೀತಿ ಅದ್ಭುತವಾಗಿ, ಆ, ನಿಮ್ಮ ಮೊಮ್ಮಕ್ಳಲ್ಲ ಈಗ ಇರೋರು, ಆ ಮೂರನೇ ತಲೆಮಾರಿನಲ್ಲಿ ಅದ್ಭುತವಾಗಿ ಮುಂದುವರ್ಸ್ಕೊಂಡು ಹೋಗ್ತಾ ಇದಾರೆ.
ಹ್ಞೂ ಮೊಮ್ಮಕ್ಕಳು ಮೊಮ್ಮಕ್ಕಳು ಮಗನ ಬಿಟ್ಟು ಮೊಮ್ಮಕ್ಕಳು ಇವಾಗ.
ಆ, ಈಗ ಅವರು ಸಾರ್ ಮುಖಾಂತರನೇ ಇನ್ನಷ್ಟು ಮಾಹಿತಿ ಕೇಳಿ.
ಈಗ
ಹಂಗಾಗಿ ನೀವು ನಮಗೂ ನಮ್ದು ಯೂಟ್ಯೂಬ್ ಚಾನಲ್ ಇವತ್ತು ನಿಮ್ಮಿಂದ ಉದ್ಘಾಟನೆ ಆಗ್ತಿರೋದು.
ಆಯಿತು.
ನಮ್ಮ ಯೂಟ್ಯೂಬ್ ಚಾನಲ್ ನೀವು ಆಶೀರ್ವಾದ ಮಾಡಬೇಕು.
ಈಗ ಆಶೀರ್ವಾದ ಏನಿಲ್ಲ, ನನ್ನ ಆಶೀರ್ವಾದನೇ ಕತೆ. ನನ್ಗೆ ಇಲ್ಲಿ ತುಳಿದು ಹೋಗಿದ್ದೀರಲ್ಲ, ಅದೇ ನಿಮ್ಗೆ ಆಶೀರ್ವಾದ. ನನ್ನ ನೆತ್ತಿ ಯಾವಾಗ ಮುಟ್ಟಿದಿರೋ ಆವಾಗ ನಿಮ್ಮ ಉದ್ಭೂತನೇ ಬೇರೆ. ನನ್ನ ಅಭಿಮಾನಿಗಳು ನಾಲ್ಕು ಕೋಟಿ ಜನ ನನ್ನ ಅಭಿಮಾನಿಗಳು, ನನಗೆ ಅವರೇ ಜೀವಿತ ಕೊಡ್ತಾ ಇರೋದು. ನನಗಾಗಿ hallikaar ಇದು ನನ್ನ ಅಭಿಮಾನಿಗಳೇ. ನನ್ನ ದೇವಸ್ಥಾನ ಏನಿಲ್ಲ, ಬರೀ ನನ್ನ hallikaar ಅದೇ ನನ್ನ ಕಾಪಾಡ್ತಾ ಇರ್ತಕ್ಕಂಥದ್ದು.
ಹಾಂ
ನನ್ನ ತಾಯಿ ತಂದೆಗಳು ಯಾರು? ನನ್ನ ಅಭಿಮಾನಿಗಳು. ನಾಲ್ಕು ಕೋಟಿ ಜನ ನನ್ನ ಅಭಿಮಾನಿಗಳು ನನ್ನ ಮೇಲೆ ಪ್ರಾಣ ಮಡ್ಕೊಂಡವ್ರೆ.
ಹಾ
ಅದೇ ನನ್ನ ಜೀವ,
ಹಾ ಹೌದು. ಏನು?
ಅದೇ ನನ್ನ ಜೀವ.
ಹಾ
ನನ್ನ ಅಭಿಮಾನಿಗಳು ಎಷ್ಟು ಪ್ರಾಣ ಮಡಗ್ಯಾರೋ ಇದು ಅಷ್ಟು ಬೆಳೀತಾ ಐತೆ.
ಹಾ
ಆದರೂ ನಮ್ಗೆ ಇದ್ರ ಕೈ ಆಗಿದ್ಮೇಲೆ ನಮ್ಗೆ ಯಾವುದಕ್ಕೂ ಕೊರತೆ ಆಗಲ್ಲ.
ಹಾ
ಯಾವುದೇನು ಅಂದ್ಕೊಂಡಿದ್ದೀನೋ ಅದು ದೇವ್ರು ಕೊಟ್ಟವನಿಗೆ ನನಗೆ ಸಾಕು.
ಹಾಂ ನೀವು ಎಷ್ಟು ವರ್ಷದಿಂದ ಶುರು ಮಾಡಿದ್ರಿ?
ನನ್ನ ಲೆಕ್ಕ ಇಲ್ಲ, ಲೆಕ್ಕ ಇಲ್ಲ.
ಅಲ್ಲ, ನಿಮಗೆ
ಜಾಸ್ತಿ ಮಾಡಿದ್ದು ನಾವು ಮೂವತ್ತು ವರ್ಷದಿಂದ.
ಹಿಂದೆ ಯಾವುದು ಈ ಥರದ್ದು ಈ ಚಾನಲ್ ಇರಲಿಲ್ಲ, ಯೂಟ್ಯೂಬ್ ಇರಲಿಲ್ಲ, ಅವಾಗ್ಲೂ ಇಷ್ಟೊಂದು ಜನಕ್ಕೆ ಪ್ರಚಾರ ಇರಲಿಲ್ಲ.
ಹ್ಞೂ ಇರಲ್ಲ,
hallikaar ಅಂದ್ರೆ ಎಲ್ಲೋ ಜಾತ್ರೆ ಮಾಡೋರು, ನಿಮ್ಮಂತರ ಹತ್ರ ಯಾರ ಹತ್ರ ಅಷ್ಟು ಗೊತ್ತಿತ್ತು ಅಷ್ಟೇ, ಸಮಾಜಕ್ಕೆ ಸಾಮಾನ್ಯವಾಗಿ ಗೊತ್ತಿರಲಿಲ್ಲ ಗೊತ್ತಿರಲಿಲ್ಲ ಅವಾಗ ಅವಾಗೆಲ್ಲ ಎಷ್ಟು ಕಷ್ಟ ಇತ್ತು.
ಇಲ್ಲ ಅಷ್ಟೇ. ಹೌದು ಹೌದು. ಹದಿನೈದು ವರ್ಷ ಯಾರಿಗೂ ಗೊತ್ತಿರಲ್ಲ ಬಿಡಿ. ಅಲ್ಲಿ ಬೀಜಕ
ಮತ್ತೆ ಅವಾಗ ನೀವು ಇದನ್ನೆಲ್ಲ ಮಾಡೋವಾಗ ನಿಮ್ಗೆ ಏನು ಅನ್ಸೋದು?
ಅವಾಗ ನೋವು ಜಾಸ್ತಿ ಇತ್ತು. ಅದು ಉಲ್ಲಾಸ ಬಂದ್ಬಿಡ್ತು. ಮಾಡ್ತಾ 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 ಮುಂದಕ್ಕೆ ಹೋಗ್ಬೇಕನ್ನೋದು.
ಹ್ಮ್
ನನ್ನ ಮಗ, ನನ್ನ ಹೊಟ್ಟೆಗೆ ಒಬ್ಬ ಮಗ ಹುಟ್ಟಿದ ಕೆಂಪೇಗೌಡ ಅಂತ, ಅವನು ಹೆಚ್ಚು ಮಾಡಿಬಿಟ್ಟ. ಈಗ ಹದಿನೈದು ವರ್ಷದಾಗೆ ಸ್ಟಾರ್ಟ್ ಮಾಡಿಬಿಟ್ಟ ಹೆಚ್ಚು ಕೈಯಲ್ಲಿ.
ಹ್ಮ್
ಅವ್ನು ಬೆಂಗಳೂರಾಗಿದ್ದಂಗೆ ಇಲ್ಲಿ ಮಾಡಿಸ್ಬಿಟ್ಟ ಎತ್ತು ನನ್ನ ಕೈಯಾಗ.
ಹ್ಮ್ ಹ್ಮ್
ಬೆಂಗಳೂರಾಗಿದ್ದ, ನಾವು ರಿಯಲ್ ಎಸ್ಟೇಟು ಅವನದು. ಆದರೂ ಅವನ ಕೈ ಏನೋ ಒಂದು ಮನಸ್ಸು ಬಂದ್ಬಿಡ್ತು, ಇದು ನಿಂಕ ಎಷ್ಟೇ ಖರ್ಚಾಗಲಿ ಏನೇ ಆಗಲಿ ವರ್ಷಕ್ಕೊಂದು ಐವತ್ತು ಅರವತ್ತು ಲಕ್ಷ ಕಳೀತಾನೆ. ನನ್ನ ಮಗನ ಹೆಸರು, ದೊಡ್ಡ ಮಗನ ಹೆಸರು ಕೆಂಪೇಗೌಡ.
ಹಾಂ
ಅದಕ್ಕೆ ಅವ್ನಿಗೇನೋ ಒಂದು ಬಲ ಸಿಕ್ಬಿಡ್ತಿದ್ರಾಗ. ಈ ಬಲ ಸಿಕ್ಕಿದ್ರಕ್ಕಾಗಿ ಮುಂದುವರಿಸ್ತಾ ಇರೋನು ಕೆಂಪೇಗೌಡರು.
ಅಂದ್ರೆ ಜನಗಳ ಪ್ರೀತಿ.
ಪ್ರೀತಿ ನನ್ನ ಮೇಲೆ ಜನ ಜಾಸ್ತಿ ಪ್ರೀತಿ ಮಡಗ್ಯವ್ರೆ.
ಹಾ
ಆ ಪ್ರೀತಿ ಮುಂದುವರ್ಕೊಂಡು ಹೋಗ್ತಾ ಇರಲಿ.
ಹೌದಣ್ಣ.
ಆದ್ರೂ ಅಳ್ಳಿಸಿದ್ದೀನಿ. ಈಗ ಮಾಗಡಿ ಸುತ್ತ ನಾನು ನನ್ನ ಕೈ ಎತ್ತು ಕಟ್ಬಿಟ್ರು ಜಾಸ್ತಿ.
ಹಾ
ಹ್ಮ್
ಆ ಕಡೆ ಎಲ್ಲ ನಾನೇ ಅವ್ರನ್ನ ಉದ್ದೇಶ ಮಾಡಿಸಿ ಮಾಗಡಿ ಸುತ್ತು ಈ ಕಡೆ ಸಪ್ಲಂಪರ್ ಸುತ್ತು ಉದ್ದೇಶ ಕೊಟ್ಟಿದ್ದೀನಿ.
ಹಾಂ
ಎಲ್ಲ ಹೊಸಬ್ರನ್ನೆಲ್ಲ ಕಟ್ಸಿದ್ದೀನಿ.
ಅಣ್ಣ ಈಗ ಹಾ ಅಣ್ಣ ಈಗ ಒಂದು ವಸ್ತುನ ಮಾರ್ಬೇಕಂದ್ರೆ ಅದಕ್ಕೊಂದು ಅಂಬಾಸಿಡರ್ ಅಂದ್ಬಿಟ್ಟು ಉಟ್ಕೊಂತಾರೆ.
ಹ್ಞೂ
ಅಂದ್ರೆ ಒಬ್ಬ ಯಾರನ್ನ ಚೆನ್ನಾಗಿ ಹೆಸರು ಮಾಡಿರೋನು ಒಬ್ಬನ ಮುಂದೆ ಮಾಡ್ಕೊಂಡು ಪ್ರಚಾರ ಮಾಡ್ತಾರೆ.
ಹೌದು
hallikaar ತಳಿ ಅಂದ ತಕ್ಷಣನೇ ಫಸ್ಟ್ ಬರೋದು ನಿಮ್ಮ ಹೆಸರು.
ಹೌದು ಬುದ್ಧಿ, ಅದೇ ನನ್ನ ಕಾಪಾಡ್ತಾ ಇರೋದು.
ಹಾ ಹೌದಣ್ಣ.
ನಿಮ್ಮಂಥವ್ರ ಆಶೀರ್ವಾದನೇ. ನಡೆಯಲ್ಲಿ ಟೀ ಕುಡಿಯೋಣ, ಇನ್ನು ಯಾವ ಬೆರೀತು.
ಇಲ್ಲ ಅದ್ರಲ್ಲಿ ನಾವು ಅಣ್ಣ ನಮ್ಮ ಚಾನೆಲಲ್ಲಿ hallikaar ತಳಿ ಉಳಿಸಿ ಬೆಳೆಸಿ ಅಂತಾನೆ ರೈತರ ಬಗ್ಗೆ ವಿಡಿಯೋಗಳು ಮಾಡ್ತಾ ಇದೀವಿ.
ಏಯ್ ಹೌದು, ಇಲ್ಲ ಮಾಡು ಸ್ವಾಮಿ, ನೀನು ನೀನು ಚೆನ್ನಾಗೈತಿ ಮಾಡು ಸ್ವಾಮಿ.
ಅದೇ
hallikaar ಸುದ್ದಿ ನೀನು ಯಾವಾಗ ಎದ್ದು ಯಾವಾಗ ನೀನು ಕುಪೇನ್ ಬೆಳ್ದಂಗೆ ಬೆಳಿತೀವಿ ಹೋಗಿ ಸ್ವಾಮಿ.
ಅದೇ ಅದ್ರ ಬಗ್ಗೆನೇ ಪ್ರಚಾರ ಮಾಡೋಣ ಆದಷ್ಟು.
ಇಲ್ಲ ನೀನು ಮಾಡು ಸ್ವಾಮಿ, ನೀನು hallikaar ಬಗ್ಗೆನೇ ಅದ್ರ ಕಥೆನೇ ಬೇರೆ, ಅದ್ರ ತೋತೆ ಬೇರೆ ಹೋಗಿ ಸ್ವಾಮಿ.
ಹಾ ಹೌದು.
ಅದಕ್ಕೆ ಸೆಲೆಬ್ರಿಟಿ ಆಗ್ಬೇಕಂದ್ರೆ ಸಿನಿಮಾ ಮಾಡ್ಬೇಕು, ರಾಜಕೀಯ ವ್ಯಕ್ತಿಗಳು ದೊಡ್ಡ ದೊಡ್ಡವ್ರು ಮಾತ್ರ ಅವ್ರಿಗೆ ಫಾಲೋಯಿಂಗ್ ಇರೋದು, ನೀವ್ ಹೇಳೋದಲ್ಲ ಅಭಿಮಾನಿಗಳಿರೋದು, ಆ ಅಂಥವ್ರು ಮಾತ್ರ ಕಾಣಿಸ್ಕೊಳೋದು.
ಹ್ಞೂ ಹ್ಞೂ ಹೌದು. ಹ್ಞೂ
ಅವ್ರು ಏನನ್ನ ಹೇಳಿದ್ರು ತುಂಬಾ ವ್ಯಾಲ್ಯೂ. ನೀವು ಅವ್ರನ್ನೂ ಮೀರ್ಸಂಗಿದ್ದೀರಿ ಅಂತ.
ಅವನ್ನೆಲ್ಲ ನಮ್ಮ ಆನಂದ ಗುರೂಜಿನೇ ದಿಗಿಲು ಬಿದ್ಬಿಟ್ಟ. ನನ್ನ ಇಲ್ಲಿನ ಜನ ಅಭಿಮಾನಿಕ ಏನು ಅವನ ಮೇಲೆ ಇಷ್ಟು.
ಹಾ
ಹಾ ಆನಂದ ಗುರೂಜಿ ಅಂತವರು ಏನಂತ ಆಲೋಚನೆ ಮಾಡ್ಯವ್ರೆ. ನಾನು ಏನು ನನ್ನ ಹತ್ರ ಯಾವ್ದು ಏನು ಉದ್ದೇಶ ಇಲ್ಲ, ಕೆಟ್ಟ ಉದ್ದೇಶ ಎಲ್ಲ. ನನ್ನ ಪಾಪ ನನ್ನ ಅಭಿಮಾನಿಗಳೆಲ್ಲ ಚೆನ್ನಾಗಿರ್ಬೇಕು, ನನಗಿನ್ನೂ ಮುಂದಕ್ಕೆ ಹೋಗ್ಬೇಕು ಅವರು. ನಾನು ತಿನ್ನೋದಲ್ಲ, ಅವರು ತಿನ್ನಬೇಕು.
ಏನು
ಅಣ್ಣ, ಈಗ ಅಣ್ಣ ನೀವು ಫಸ್ಟ್ ಪ್ರಾರಂಭದಲ್ಲಿ ಮಾಡ್ತಾ ಇದ್ದಿದ್ದಕ್ಕೆ ಇವಾಗಿನ ಜನಗಳ ಪ್ರೀತಿ
ಇಲ್ಲ, ಈಗ ಜನ ಪ್ರೀತಿ ಜಾಸ್ತಿ ಆಯಿತು.
ಹಾ.
ಆವಾಗ ಒಂಥರ ಏನೋ ಒಂಥರ ಮೋಡಕ್ಕೆ ಜನ ಇತ್ತು.
ಹಾ. ಹೌದು.
ಈಗ ಐದಾರು ವರ್ಷಕ್ಕಿಚೆ ಮೋಡಕ್ಕೆ ಬಿಟ್ಟೋಯ್ತು.
ಹಾ. ಇವಾಗ ಬಂದ್ರೆ ಸಾಕು ಹುಡ್ಕೊಂಡ್ ಬರ್ತಾರೆ ನಿಮ್ಮನ್ನ ಅಂತ ಬರ್ತಾರೆ.
ಬರ್ತಾವ್ರೆ ಸೊ ಸಾವಿರಾರು ಜನ.
ಹೌದೌದು.
ಜಾತ್ರೆನಂತೂ ನಿಮ್ಮನ್ನ ಮಾತಾಡ್ಸಕ್ಕಾಗಲ್ಲ.
ಆಗಲ್ಲ ಆಗಲ್ಲ ಆಗಲ್ಲ. ಅದೇನೋ ನನ್ನ ಮೇಲೆ ಒಂದು ಅಭಿಮಾನ ಮಾಡಿದ್ದಾರೆ, ನನಗೆ ಅದೇ ಒಂದು ನೂರಾರು ಕೋಟಿ.
ಹೌದು.
ಇದೇನು ಇವಾಗ ಮನೆಗೆ ಒಂದು ಐದಾರು ಕೋಟಿ ಬಂಡವಾಳ ಹಾಕ್ಸಿದ್ದೀನಿ, ಅದು ಏನು ನನ್ನ ಹಿಂದೆ ಹಾಕಲ್ಲ.
ಹಾ. ಅದನ್ನ ಯಾರು ನೋಡ್ಕೊಂಡ್ ಬರಲ್ಲ ಅಣ್ಣ.
ಅಲ್ಲ, ಈ ಇಲ್ಲಿ ಈ ಜಮೀನು ನನ್ನ ಮೇಲೆ ಎಳೆಯಲ್ಲ.
ಹಾ. ಹಾ.
ಅಲ್ಲಿ ನಮ್ಮ ತಂದೆ ಆಸ್ತಿ ಐತೆ, ಅಲ್ಲಿ ನಾಲ್ಕು ಮೂರು ಜನ ಅಲ್ಲೇ ಅವರು, ಚಿಕ್ಕಬಳ್ಳಾಪುರ ಟರ್ನಿಂಗು ಅವರು ಮೂರು ಜನ.
ಹಾ. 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 ಅಣ್ಣ, ಈಗ ನಾವು ಬರ್ಬೇಕಾದ್ರೆ ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಇರೋರು ಎಲ್ಲ ಇರ್ತಾರೆ, ನಿಮ್ಮನ್ನೇ ಹುಡ್ಕೊಂಡ್ ಬರೋದಕ್ಕೆ ಕಾರಣ ಏನು?
ಇವಾಗ ಹೋದ್ರು.
ಅದು ಅಷ್ಟೇ.
ಇದೇ ನನ್ನ ಕಾಪಾಡ್ತಾ ಇರೋದು hallikaar, hallikaar ತಳಿ.
ಅದು ಅದು ಹಾ. ಹಾ. ಆ ಹೆಸರೇ ಬ್ರ್ಯಾಂಡ್.
ಆ ಇವಾಗ ಪುಂಗನೂರ್ದೊಂದು ತರಿಸ್ತಾ ಇದ್ದೀನಿ.
ಹಾ.
ಇವಾಗ ಬರ್ತಾ ಅಕ್ಕೆ ಬರ್ತಾವ್ರೆ ನನ್ನ ಸ್ನೇಹಿತರು.
ಹಾ. ಹಾ.
ಅದೊಂದು ಇರಲ್ಲ, ಅದು ಒಂದು ಮನೆ ಹತ್ರ ಓಡಾಡ್ತೀನಿ.
ಹಾ.
ಬೀಜದೋರಿ ನಾವು ಕಟ್ಟೇವಿ, ಯಾಕೋ ಒಂಥರ ಎಡವಟ್ಟಾಯ್ತು.
ಹ್ಮ್ ಬೀಜರಿ ಕಟ್ಟೋದು ಈಗ.
ಬೀಜೋರಿ ಕಟ್ಟೋದು ಕಟ್ಬೇಕಂತಿದ್ದೆ, ಈ ನಮ್ಮ ಹುಡುಗರು ಒಪ್ಪಲಿಲ್ಲ.
ಹಾ.
ಇನ್ನು ಅವ್ರಿಗೆ ಸಮಾಧಾನ ಇಲ್ಲದ ನಾನು ಯಾಕ,
ಹ್ಮ್
ಹಾ ಅಷ್ಟೇ.
ನೀನು ಇಂಥವನ್ನ ಎಷ್ಟು ಕೋಟಿಗಳು ಬೇಕಾದ್ರೂ ಹಾಕು, ಬೀಜೋರಿ ನಮ್ಗೆ ಬೇಡ ಅಂತ.
ಹಾ. ಹಾ.
ಅವ್ರ ಮಾತು ಯಾಕೆ ಮೀರ್ಬೇಕಂತ ನಾನು ಸುಮ್ಮನೆ ಆಗಿದ್ದು.
ಅಷ್ಟೇ.
ಅಂದರೆ ಬೀಜೋರಿ ನನ್ಗೇನು ಹೆಚ್ಚಿಲ್ಲ.
ಹಾ.
ಏನು ಕುದುರೆ, ಆ ಕುದುರೆನೂ ಮಾಡಿದೆ, ಏನೋ ನನ್ನ ಟೈಮ್ಗೆ ಆಚಾರ ಕಲ್ಟಿವೇಟ್ರ್ ಹಿಂಗಿತ್ತು.
ಹೌದು, ಬ್ರೀಡ್ ಮಾಡೋ ಉದ್ದೇಶಕ್ಕೆ. ಹಾ.
ಆ ಕಡೆ ನಿಂಕ ಜೆ ಸಿ ಬಿ ಬಂತು, ಜೆ ಸಿ ಬಿ ಬರ್ತಾನೆ ಅದು ಎಗಿರಿ ಆ ಕಡೆಗೆ ಬೆದಿರು ಬಿದ್ದುಬಿಡ್ತು, ತಿಳ್ಕೊಂಡು ಹೋಗ್ಬಿಡ್ತು.
ಹಾ.
ಹ್ಮ್
ಅವತ್ತನೇದ್ರ ಆಸೆ ಬಿಟ್ಬಿಟ್ಟು ಎಲ್ಲ ಆಸೆ ಇತ್ತು, ಆಸೆ ದೇವ್ರು ಕಿತ್ಕೊಂಡು ಅದು ನಾನು ಮಾಡೇನಿ.
ಅದ್ರ ಹ್ಮ್
ಕುದುರೆನೂ ಮಡಗೇನಿ, ನಾನು ಅದ್ರ ಮ್ಯಾಗ ಎಕ್ತಾ ಇಲ್ಲ. ಈ ಬೀಡಾಗ ಓಡಾಡಿ ಇಳಿದ್ರೆ ಸಾಕಾಗಿತ್ತು. ನಿಮ್ಮಂಥವ್ರು ಯಾರೋ ಹೇಳಿದ್ರು ಕುದುರೆ ಒಂದು ಮಡಗು ಅಂತ, ಮಡಗಿದ್ದೀನಿ.
ಹ್ಮ್
ಏನು ಮಾಡ್ತೀನಿ ನನಗೆ ನನ್ನ ಟೈಮ್
ಹ್ಮ್
ಕೇಳಿ ಇನ್ನೇನಾದ್ರು ಕೇಳ್ಬೇಕಾ?
ಇನ್ನೇನು ಸರಿ
ಅಲ್ಲ, ಇವಾಗ ಇನ್ನು ಹುಡುಗರಿಗೆ ಏನ್ ಹೇಳ್ತೀರಾ, ರೈತರಿಗೆ ಏನ್ ಹೇಳ್ತೀರಾ?
ಸ್ವಾಮಿ. ಹುಡುಗರು ಏನಿಲ್ಲ, ಅವರು ಬುದ್ಧಿ ಉಸ ಉಪಯೋಗಿಸಿ ಕಷ್ಟ ಅದೇನು ಕಷ್ಟ ಏನೋ ಅಲ್ಲ. ಬೀಡ ಮೇದ್ಗಂಡಂಥ ಸ ಮನೆ ಹತ್ರ ಒಂದು ಜೊತೆ ಕರ ಇದ್ದರೆ ಸಾಕು ಅವ್ರಿಗೆ.
ಹ್ಮ್
hallikaar ಅನ್ನೋದು ನಾನು ಮಾಡಿದಷ್ಟು ಮಾಡೋದು ಬೇಡ. ಅವರು ಒಂದೊಂದು ಜೊತೆ ರೈತರು ಹುಡುಗರು ಒಂದೊಂದು ಜೊತೆ ಸಣ್ಣ ಕರ ಆಗಲಿ ಐವತ್ತು ಸಾವಿರಕ್ಕೂ ಜೊತೆ ಬರ್ತಾವೆ.
ಹಾ, ಇದನ್ನ ಕೇಳಿದ್ದು.
ಇವತ್ತು ಇವತ್ತು ನನ್ನ ಹತ್ರ ಕರ ಹಾಕಿದ್ ನೋಡೋ ಹೆಣ್ಣು ಕರ ಅಂತ ಕರುಗಳು ಐವತ್ತು ಸಾವಿರ ಜೊತೆ ಸಿಕ್ಬಿಟ್ರೆ ಮುಂದಿನ ವರ್ಷಕ್ಕೆ ಒಂದೂವರೆ ಲಕ್ಷ ಬಾ.
ಹ್ಮ್ ಹ್ಮ್
ಇವಾಗ ಯಾರಿಗೋ ಒಬ್ಬರು ನಮ್ಮ ಸ್ನೇಹಿತರಿಗೆ ಹತ್ತಿ ಬೆಲೆ ವರ್ಕ ಎರಡೂವರೆ ಲಕ್ಷ ಕೊಡ್ತೀವಿ, ಇವಾಗ ಆರು ಲಕ್ಷಕ್ಕೆ ಹೋಗ್ತವೆ.
ಹ್ಮ್
ಹೋದನೇ ವರ್ಷ ಕೊಡಿಸಿದ್ ನಾವು ಘಾಟಿ ಹೋದ್ಮೇಲೆ ಅವನು ಬಡೀತು.
ಅಣ್ಣ, ಈಗ ಇನ್ನೊಂದು ಅಣ್ಣ, ಈಗ ವರ್ಷ ವರ್ಷನೂ ಹಸುಗಳ ರೇಟ್ ಜಾಸ್ತಿ ಆಗ್ತಾನೆ ಎತ್ತು ಏನೊಂದು ಕಾರಣ ಹೇಳ್ಬೋದು?
ಅದು ಕಾರಣ ಜನ ಅದ್ರ ಮೇಲೆ ಅಷ್ಟು ಅಭಿಮಾನ ಮಡಗಿಬಿಟ್ರು.
ಹಾ.
ಹಾಲು ಅದ್ರ ಮೇಲೆ ಸಗಣಿ ಬೇಕು, ಅದ್ರ ಮೇಲೆ ಗಜನಾನು ಉಪಯೋಗ ಬಂದ್ಬಿಡ್ತು.
ಹಾ. ಹಾ. ಹಾ.
ಅದರಿಂದ ಅದು ಮುಂದಕ್ಕೆ ಹೋಗ್ತಾ ಇದ್ದಾರೆ.
ಹಾ.
ಅದು ಸಗಣಿ ಎಲ್ಲಿ ಸಿಗ್ತದೆ ಇವತ್ತು? ಆರೂವರೆ ಸಾವಿರ ಏಳು ಸಾವಿರ ಒಂದು tractor load, Tractor load ಗೊಬ್ಬರ ಹಾಕ್ದಿದ್ದು ಭೂಮಿ ಜಂಗಲ್ಲ, ಅದು ಏನೂ ಮಾಡಲ್ಲ ಕೆಲಸ, ಕೈ ಬೇಸಾಯನಾಗ ಏನೂ ಮಾಡಲ್ಲ.
tractor load. ಹಾ. ಹೌದೌದು. ಏನು ಮೂಟೆ ಗೊಬ್ಬರ ಏನು ಮಾಡ್ತಾರೆ?
ಏನೂ ಮಾಡಲ್ಲ ಸ್ವಾಮಿ.
ಏನು?
ಅದರಿಂದ ಜನ ಗಮನಿಸ್ತವ್ರೆ.
ಹಾಂ,
ಇವತ್ತು ಎರಡು ಹಸು ಕಟ್ಕೊಂಡು ಜೀವನ ಮಾಡೋರು ಎಷ್ಟೋ ಕೋಟಿ ಜನ ಅವ್ರೆ.
ಹೌದು.
ಸೀಮೆ ಹಸುನ ಜೀವನ ಮಾಡತಕ್ಕಂಥವ್ರು ಅದೇ ಮುಂದುವರಿಸ್ತಾ ಇರೋದು.
ಹಾಂ ಹಾಂ, ಹೌದು.
ಅದ್ರ ಬದಲು ಒಂದು ಹಳ್ಳಿ, ಅದ್ರ ಜೊತೆಗೆ ಒಂದು ಹಳ್ಳಿ ಜೊತೆ ಹಳ್ಳಿದೊಂದು hallikaar ಒಂದು ತಳಿ ಕಟ್ಕೊಂಡು ಸಾಕು, ಅವ್ರ ಮನೆ ಬೆಳೀತಾ ಹೋಗ್ತದೆ.
ಹಾಂ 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 ಹಾಂ. ತಳಿನ ಬೆಳೆಸಿದವ್ರ ಮನೆನೂ ಬೆಳೀತದಂತೆ ಅದಕ್ಕೆ.
ಅದು ಅದು ಹೆಂಗೆ ಬೆಳೀತದೆ ಹಂಗೆಲ್ಲ ಬೆಳೀತಾ ಹೋಗ್ತದೆ ಅಷ್ಟೇ.
ಹಾಂ, ಅದಕ್ಕೆ ನೀವೇನೇ ಕಾರಣ, ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು.
ಅದು ಇಲ್ಲ, ಆ ದೇವರೊಬ್ಬನ ನಡೀರಲ್ಲಿ ಅರ್ಧ ಟೀ ಕುಡಿಯೋ, ನಿನ್ಯಾವ ಬೆರೀತು ಇಲ್ಲೇ ಒಂದು ಅರ್ಧ ಟೀ ಕುಡಿಯೋಣ.
ಇಲ್ಲ, ಆಯ್ತು ಆಯ್ತು, ಈಗ ಮನೇಲಿ ಕೊಟ್ಟರು ಕುಡ್ಕೊಂಬ, ಮನೇಲಿ ಕೊಟ್ರೆ ಕುಡ್ಕೊಂಬರ್ತೀವಿ.
ಏ
ಇಲ್ಲಿ ಮನೇಲಿ ಕೊಟ್ರಿ
ಸುಳ್ಳು ಹೇಳ್ಬೇಡ,
ನಿಜ, ಗಾಡ್ ಪ್ರಾಮಿಸ್ ಅವ್ರು
ಅಲ್ಲ, ಅವ್ರು ಕುಡಿದ್ರು ನಾನು ಕುಡಿಯಲ್ಲ.
ನೀನು ಕುಡಿಯಲ್ಲ
ಕುಡಿಯೋದೇ ಇಲ್ಲ.
ನಾನು ಎಲ್ಲೂ ಕಾಫಿ ಟೀ ಏನು ಕುಡಿಯಲ್ಲ.
ಬಿಡು ಬಿಡು ಸ್ವಾಮಿ. ಹಾಂ ಹೋಗ್ಲಿ ಬಿಡಿ ಸ್ವಾಮಿ. ಯಾವಾಗನ ಬಂದು ನನ್ನ ಮಾತಾಡಿಸ್ತಾ ಇರಿ, ಬರ್ತೀನಿ ನಾನು ಅಲ್ಲಿಕ್ಕೂ.
ಬರ್ತೀನಿ ನಾನು, ನೀವು ಬನ್ನಿರಿ.
ಇಲ್ಲ ನಿಮ್ಮ ಬರೋಂತ ಬರ್ತೀನಿ.
ಹಾಂ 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 ಇಪ್ಪತ್ತ್ಮೂರನೇ ತಾರೀಕು ನಂದು ಒಂದು ವರ್ಷ ಆಗ್ತದೆ ಗೋಶಾಲೆ ಮಾಡಿ.
ಈ ಗಾಡಿ ಕಳೆದೋಗ್ಲಿ. ಹಾಂ ಆಯಿತು.
ಇಪ್ಪತ್ತ್ಮೂರನೇ ತಾರೀಕು ವಾರ್ಷಿಕೋತ್ಸವ ಐತೆ.
ಹ್ಞೂ ನೋಡೋಣ ಅವತ್ತೇನ ದೇವ್ರಿದ್ದೇನೆ, ನನ್ನ ಟೈಮ್ ಮುಗಿದ್ಬಿಟ್ರೆ ಗಾಡಿದು
ಅವತ್ತು ಸುಮಾರು ಜನ ಸೇರ್ತಾರೆ. ಹಾಂ, ಎಲ್ಲ ಘಾಟಿಗೆ ಮುಗ್ದತ್ತೆ ಜನವರಿ ಇಪ್ಪತ್ತ್ಮೂರಕ್ಕೆ, ಇನ್ನೂ ಒಂದು ತಿಂಗಳ ಮೇಲೆ ಐತೆ.
ಅದು ಬರ್ತೀನಿ ಬಿಡಿ, ಬರ್ತೀನಿ ಬಿಡಿ.
ಬರ್ತೀನಿ, ಕಾರ್ಡ್ ಕೊಡ್ತೀನಿ.
ಹಾಂ, ಅದೇ ನಾವು ನಮ್ಮ ಚಾನಲಲ್ಲಿ hallikaar ತಳಿ ಬಗ್ಗೆ ಇನ್ನೂ ಮಾಡ್ತಾನೆ ಇರ್ತೀವಿ.
ಹ್ಞೂ ಹ್ಞೂ
ಸಿಕ್ಕದವ್ರನ್ನೆಲ್ಲ ವಿಡಿಯೋಗಳು ಸಣ್ಣ ರೈತರಾಗಲಿ ದೊಡ್ಡವರಾಗಲಿ ಸಾಕಿರ್ಲಿ, ಒಂದು ಜೊತೆ ಹಸು ಇಟ್ಕೊಂಡಿದ್ದು ಹೋಗಿ ವಿಡಿಯೋ ಮಾಡ್ತೀವಿ, ಪ್ರಚಾರ ಮಾಡ್ತೀವಿ.
ಮಾಡು ಸ್ವಾಮಿ.
ಅದು ನಮ್ಗೆ ಇನ್ನಷ್ಟು ಸಕ್ಸಸ್ ಸಿಗ್ಲಿ ಅಂತ ಆಶೀರ್ವಾದ ಮಾಡಿ ಸರ್. ನಾವು
ಇಲ್ಲ ನಿನಗೆ ಆಸೆ ನಿನ್ಗೆ ಅದು ಕತೆನೇ ಬೇರೆ ಹೋಗ್ಬುದ್ಧಿ, ನೀನು ದಿಗ್ಲೇ ಬೀಳ್ಬೇಡ ಹೋಗ್ಬುದ್ಧಿ.
ಅಲ್ಲ, ನಿಮ್ಮ ಹಿರಿಯರ ಆಶೀರ್ವಾದ.
ನೀನು ನಾಳೆ ಘಾಟಿನಾಗ ಬಾ, ಜನ ನಿಂಗೆ ಅಲ್ಲಿ ಪರಿಚಯ ಮಾಡಿಸ್ತೀನಿ.
ಹಾಂ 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 ಸರಿ.
ಅದು ತೋದ್ ಬೇರೆ. ಒಬ್ಬ ಮ ನಮ್ಮ ಹುಡುಗಿ ಒಬ್ಬಳು ಬರ್ತಾಳೆ, ನಮ್ಮ ಮೊಮ್ಮಗಳು, ಹುಡುಗ ಪರಿಚಯ ಮಾಡಿಸ್ತೀನಿ, ನೀನು ಅರಳಿಸ್ಬಿಡ್ತೀನಿ ಹೋಗ್ಬುದ್ಧಿ, ಸರಿನಾ?
ಹಾಂ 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 ಸರಿ. ಹಾಂ ಸರಿ.
ನಿನ್ನ ಚಾನಲ್ ಅರಳಬೇಕು, ಸರಿ ಬುದ್ಧಿ?
ಹಾಂ ಸರಿ.
ನೀ ಚಾನಲ್ ಬೇರೆ ಇನ್ನೊಂದು ತೋದೈತೆ, ಅದು ಮಾಡೋಣ ಹೋಗಿ ಸ್ವಾಮಿ ಘಾಟಿನಾಗ, ಸರಿನಾ?
ಹಾಂ ಸರಿ. ಹಾಂ ಸರಿ, ಬರ್ತೀವಿ. ಹಾಂ ಸರಿ ಸರಿ ಬರ್ತೀವಿ.
ಹಾಂ
ಹಾಂ, ಅಲ್ಲ ಅಂದರೆ ನಿಮ್ಮ ಹತ್ರ ಕೂಡ ಬರೋಕ್ಕಾಗ್ತದಿಲ್ಲ ಜನದಲ್ಲಿ.
ಅಲ್ಲ, ನಿನ್ನ ಚಾನೆಲ್ಕ ಬೇರೆ ಇನ್ನೊಂದು ಥರ ಐತೆ, ಅದು ಮಾಡಿಸ್ತೀನಿ, ಸರಿನಾ?
ಹಾಂ ಸರಿ ಸರಿ. ಹ್ಞೂ ಸರಿ.
ನಿನ್ಗೆ ಅದ್ರ ಕತೆನೇ ಬೇರೆ, ಅದು ತೋದೆ ಬೇರೆ.
ಹಾಂ
ಯಾರು ಸಿಕ್ಕಿರೋದೇ ಹೆಚ್ಚು ನಮಗೆ ವಿಡಿಯೋ.
ಏನಿಲ್ಲ, ನಡಿ ಬುದ್ಧಿ, ನಡಿ ಬುದ್ಧಿ, ಜಿಗಳು ಬೀಳ್ಬೇಡ.
ಹಾಂ
ಹಾಂ
ಹಾಂ, ನಮ್ಮ ವೀಕ್ಷಕರು ನೋಡಿದ್ರಲ್ವಾ, ಇವರು ನಮಗೆ ಜಾತ್ರೆಗಳಲ್ಲಿ ಕಾಣಿಸ್ತಾರೆ ಅಷ್ಟೇ ಕಣ್ಣಿಗೆ, ಪಾಪ ಮಾತಾಡೋದಕ್ಕೂ ಪುರ್ಸೊತ್ತಿರಲ್ಲ, ಅಷ್ಟು ಜನ ಮುಸುರ್ಕೊಂಡಿರ್ತಾರೆ.
ಏನಿಲ್ಲ, ನಿಮ್ಮಂಥವರ ಆಶೀರ್ವಾದ ನನಗ.
ಹಾಂ, ನಮಗೆ ಅವ್ರ ಮನೆ ಹತ್ರನೇ ಬಂದರು, ಬಂದು ಆರಾಮಾಗಿ ಕೂತ್ಕೊಂಡು ಮಾತಾಡಿದ್ವಿ. ಅವರ ಅನುಯಾಯಿಗಳು ಯಾರಾದರೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾ ಇದ್ರೆ ನಮ್ಮ ಚಾನಲ್ಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾರೆ. hallikaar ತಳಿ ಉಳಿಸಿ ಬೆಳೆಸಿ ಅನ್ನೋ ಕಾನ್ಸೆಪ್ಟ್ ಇನ್ನು ಮತ್ತಷ್ಟು ವಿಚಾರಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇನ್ನೇನು ಹೇಳ್ಬಿಡಿ.
ಹೇಳ್ಬಿಡಿ ಸುಮ್ಮನೆ.
ನಮಸ್ಕಾರ. ಇವತ್ತು ನಾರಾಯಣಪ್ಪನವ್ರ ಮನೆಗೆ ಬಂದು ಅವ್ರನ್ನ ಹತ್ರ ನಮ್ಮ ಕೈ ಅವ್ರದ್ದು ಏನೇ ಕೆಲಸ ಇದ್ರು ನಾವು ಪುರ್ಸತ್ ಮಾಡ್ಕೊಂಡು ನಮ್ಮ ಜೊತೆ ಆರಾಮಾಗಿ ಕೂತು ನೆರಳಲ್ಲಿ ಇಷ್ಟೆಲ್ಲ ಮಾಹಿತಿ ಹೇಳಿ ನಮ್ಮ ಎಲ್ಲ ವೀಕ್ಷಕರಿಗೂ ಯಾರ್ಯಾರು ನೋಡ್ತಾರೋ ಅಲ್ಲಿ ಕರು ಉಳಿಸ್ರಿ ಬೆಳೆಸ್ರಿ, ಪ್ರತಿಯೊಬ್ಬರು ದೊಡ್ಡದೆಲ್ಲ ಸಣ್ಣ ಕರು ಆದ್ರೂ ಒಂದು ಕಟ್ಕೊಳ್ರಿ ಅಂತೇಳಿ ಪ್ರತಿಯೊಬ್ಬರಿಗೂ ಕಿವಿ ಮಾತು ಹೇಳ್ತಾ ಇದಾರೆ.
ಇಲ್ಲ, ಮನೆ ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ.
ಹಂಗಾಗಿ ಅವ್ರಿಗೆ ಎಲ್ಲ ರೈತರದ್ದು ಅವ್ರ ಮೇಲೆ ಅಭಿಮಾನ ಇರಲಿ. ಹಂಗಾಗಿ ಯಾರ್ಯಾರು ಈ ನಮ್ಮ ಚಾನಲ್ ನೋಡ್ತಾ ಇದ್ರೆ ಅವರೆಲ್ಲರೂ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡ್ರಿ. ಎಲ್ಲರೂ ನಮ್ಮ ಜೊತೆ ಎಲ್ಲರೂ ಸೇರಿ ಒಟ್ಟಿಗೆ hallikaarನ ಉಳಿಸೋದು ಬೆಳೆಸೋದು ಇನ್ನೂ ಹೆಚ್ಚು ಹೆಚ್ಚು ಜಾತ್ರೆಯಲ್ಲಿ ಹೆಚ್ಚು ದನ ಸೇರಂಗಾಗ್ಲಿ, ಹೆಚ್ಚು ಜನ ಕಟ್ಕೊಂಡ್ಲಿ, ಅದ್ರಾಗ ಒಂದು ಆದಾಯ ಮಾಡ್ಕೊಳೋದು, ಒಂದು ಆರೋಗ್ಯ ಕಾಪಾಡ್ಕೊಳೋದು, ಆದಾಯ ಮಾಡ್ಕೊಳೋದು, ಆರೋಗ್ಯ ಕಾಪಾಡ್ಕೊಳೋದು, ಆನಂದವಾಗಿರೋದು ಹೆಂಗೆ ಅಂತ ನಾವು ಮುಂದೆ ಮುಂದೆ ಇನ್ನೂ ಹೆಚ್ಚೆಚ್ಚು ವಿಚಾರ ತಿಳ್ಕೊಳ್ಳೋಣ, ಹೆಚ್ಚು ವಿಡಿಯೋ ಮಾಡೋಣ.
ಆದಾಯ ಅದೇ ಬಿಡು, ಆದಾಯದ ಕತೆ ಬೇಡ ಅಷ್ಟು.
ಹಂಗೆ ಎಲ್ಲರೂ ಪ್ರತಿಯೊಬ್ಬರು ನೋಡೋ ಎಲ್ಲ ವೀಕ್ಷಕರು ನಮ್ಗೆ ಸಪೋರ್ಟ್ ಮಾಡ್ರಿ. ನಮಸ್ಕಾರ ಗಣಪನವ್ರೆ.
ನಮಸ್ಕಾರ ಅಣ್ಣ.